ಹಾಯ್ ಎಲ್ಲರೂ ನಮಸ್ಕಾರ ಅವರು, welcome back to Shivu Stories. Yes, ಇವತ್ತಿನ ವಿಡಿಯೋದಾಗ ಏನೈತಿ ನಾವು ತಿಳ್ಕೊತಿದ್ದದು, ನಿನ್ನೆ ಆರ್ ಸಿ ಬಿ ಮ್ಯಾಚ್ ಗೆದ್ರು ಕರೆ. ಆರ್ ಸಿ ಬಿ ಮ್ಯಾಚ್ ಗೆದ್ರು ಸ್ವಲ್ಪ ನಮ್ಮ ಆರ್ ಸಿ ಬಿ ಒಳಗೆ ಪ್ರಾಬ್ಲಮ್ ಅದಾವೆ. ಮತ್ತು ಈ ಎಲ್ಲರೂ ಕೇಳತ್ತ ಕ್ವಶನ್ ಏನು, ಪೂಜಾ ವಸ್ತ್ರಕರ್ ಅವ್ರು ಎದಕ್ಕೆ ಆಡಿಲ್ಲ, ಮತ್ತು ಹಂಗೆ ಜಾರ್ಜಿಯಾ ವಾಲ್ ಅವ್ರು ಎದಕ್ಕೆ ಆಡಿಲ್ಲತ್ತ ಎಲ್ಲರೂ ಕೇಳ್ತಾರೆ. ಅದಕ್ಕೆ ಈ ವಿಡಿಯೋದಾಗ ಎಲ್ಲದಕ್ಕೂ ಆನ್ಸರ್ ಐತಿ. ಸೊ ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಎಸ್, ನಿನ್ನೆ ನಮ್ಮ R C B historical chase ಮಾಡಿ, ಅಂದ್ರೆ ರೋಮಾಂಚಕವಾಗಿ ಚೇಸ್ ಮಾಡಿ ಗೆಲ್ತು ನಮ್ಮ ಆರ್ ಸಿ ಬಿ. ಸೊ ಇದಕ್ಕಿಂತ ಮುಂಚೆ ನಮ್ಮ ಸ್ಕ್ವಾಡ್ನಾಗ ಇರೋ ಏನೇನೋ ಪ್ರಾಬ್ಲಮ್ ಅದಾವ ಅಂದ್ರೆ ಮೊದ್ಲು main main big big problem ಅದಾವ ನಮ್ಮ ಆರ್ ಸಿ ಬಿ ಒಳಗೆ. ಸೊ ಅದರಿಂದ ನಿನ್ನೆ ಆರ್ ಸಿ ಬಿ ಸ್ವಲ್ಪದಾಗ ಸೋಲ್ತಿತ್ತು. ನಮ್ಮ ದೊಡ್ಡಮ್ಮ ಆರ್ ಸಿ ಬಿ ದೊಡ್ಡಮ್ಮ <laughs> ನ್ಯಾಡ್ನ ಡಿ ಕ್ಲಾರ್ಕ್ ಅವ್ರು ಬಂದು ಸ್ವಲ್ಪ ಸೇವ್ ಮಾಡಿದ್ರು ನಮ್ಮ ಆರ್ ಸಿ ಬಿನ. ಇಲ್ಕ ಪಕ್ಕ ಸೋಲ್ತಿತ್ತು ನಾವು. ಫಸ್ಟ್ ಆಫ್ ಆಲ್ ನಮ್ಮ ಆರ್ ಸಿ ಬಿ ಒಳಗಿರೋ ಒಂದೊಂದು ಪ್ರಾಬ್ಲಮ್ ಏನಂತ ಹೇಳ್ತೀನಿ. ನಮ್ಮ ಆರ್ ಸಿ ಬಿ ನಿನ್ನೆ ಪ್ಲೇಯಿಂಗ್ ಇಲೆವೆನ್ ಚೂಸ್ ಮಾಡಿದಾಗ ಆಲ್ಮೋಸ್ಟ್ ಎಂಟು ಮಂದಿ ಬೌಲರ್ಸ್ ಉಳಿದ್ರು. ಅವರು ಬೌಲರ್ಸ್ who can bat ಮತ್ತು ಕೆಲವೊಂದು ಮಂದಿ ಅಟ್ಟು ಬರೀ ಆಲ್ರೌಂಡರ್ಸ್ ಇದ್ರು. ಮೂರು ಮಂದಿ ಅಟ್ಟ ಪ್ರಾಪರ್ ಬ್ಯಾಟ್ಸ್ಮನ್ ಇದ್ರು. ಅಂದ್ರೆ ಸ್ಮೃತಿ ಮಂದಾನ ಬ್ಯಾಟ್ಸ್ಮನು ಮತ್ತು ರಿಚಾ ಘೋಷ್ ಬ್ಯಾಟ್ಸ್ಮನ್, ಹೇಮ್ ದಯಾನಂದ್ ಹೇಮಲತಾ, ಮೂರು ಮಂದಿ ಅಟ್ಟ ಪ್ಯಾ ಅದು ಪರ್ಫೆಕ್ಟ್ ಬ್ಯಾಟರ್ಸ್ಗಳು ಇದ್ರು. ಇನ್ನು ಉಳ್ಕಿದವರೆಲ್ಲ ಬರೀ ಆಲ್ರೌಂಡರ್ಸ್ ಇದ್ರು. ನೀವು ಇವ್ರು ತಗೋರಿ, ಯಾರು ರಾಧಾ ಯಾದವ್ ಆತು, ಶ್ರೇಯಾಂಕ ಪಾಟೀಲ, ಗ್ರೇಸ್ ಹ್ಯಾರಿಸ್ ಮತ್ತು ನ್ಯಾಡ್ನ ಡಿ ಕ್ಲರ್ಕ್ ಆತು, ಮತ್ತು ಎಲ್ಲ ಅರುಂಧತಿ ರೆಡ್ಡಿ, ಅಟ್ರು ಎಲ್ಲ ಬರೀ ಆಲ್ರೌಂಡರ್ಸ್. ಸೊ ನಮ್ಮ ಆರ್ ಸಿ ಬಿಗೆ ಇರೋ ಫಸ್ಟ್ ಪ್ರಾಬ್ಲಮ್ ಏನು ಗೊತ್ತಾ ನಮ್ಗೆ ಈ ಟೀಮ್ನಾಗ ಅಂದ್ರೆ ನಿನ್ನೆ ಆರ್ ಸಿ ಪ್ಲೇಯಿಂಗ್ ಅಂದಾಗ ಒಬ್ರು ಓಪನರ್ ಅಂದ್ರೆ ಓಪನರ್ ಓಪನರ್ ಜ ಗ್ರೇಸ್ ಹ್ಯಾರಿಸ್ಗರೆ ಇನ್ನೊಬ್ರು ಪ್ರಾಪರ್ ಬ್ಯಾಟ್ಸ್ಮನ್ ಬೇಕಾಗಿರ್ತ ನಾನು ಅನ್ಕೋತೀನಿ. ನಿನ್ನೆ ಅವ್ರ ಬದ್ಲಿ ಲಿನ್ಸೆ ಸ್ಮಿತ್ ಅವ್ರನ್ನ ಆಡ್ಸಿರು. ನನಗೆ ಯಾಕೋ ಅಷ್ಟು ಇಂಪ್ರೆಸ್ ಆಗಲಿಲ್ಲ. ಎದಕ್ಕರೆ ಲಿನ್ಸೆ ಸ್ಮಿತ್ ಅಲ್ಲಿ ನಿಮ್ಗೆ ರಾಧಾ ಯಾದವ್ ಇದ್ರೆ ಎಡಗೈ ಸ್ಪಿನ್ನರ್, ಮತ್ತೊಬ್ಬ ಎಡಗೈ ಸ್ಪಿನ್ನರ್ ಹಾಕ್ಸೋ ಅವಶ್ಯಕತೆ ಇರಲಿಲ್ಲ. ನಿನ್ನೆ ನಿನ್ನೆ ಪ್ಲೇಯಿಂಗ್ ಒಂದು ಹಾಕೋ ಅವಶ್ಯಕತೆ ಇರಲಿಲ್ಲ. ಅಂದ್ರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನು ಯೋಚನೆ ಮಾಡ್ತಾ ಗೊತ್ತಿಲ್ಲ. ಅಂದ್ರು ಮತ್ತೆ ಲಿನ್ಸೆ ಸ್ಮಿತ್ನ ಕರ್ಕೊಂಬಂದ್ರು ಅವ್ರು. ನಿನ್ನೆ ರಾಧಾ ಯಾದವ್ ಎಡಗೈ ಸ್ಪಿನ್ ಇದ್ರು ಮತ್ತೆ ಲಿನ್ಸೆ ಸ್ಮಿತ್ ಕರ್ಕೊಂಬಂದಿದ್ದೆ ಸ್ವಲ್ಪ ನಮ್ಮ ನಮ್ಮ ಪ್ಲೇಯಿಂಗ್ ಲೆವೆನ್ ತೊಂದರೆ ಆಕತಿ, ಮುಂದೆ ಆಡ್ಸ್ ಬರ್ತೈತೆ ನನ್ನ ಅನಿಸಿಕೆ. ಇನ್ನೊಂದು ಜಾರ್ಜಿಯಾ ವಾಲ್ ಅವ್ರು ಕರ್ಕೊಂಬರ್ಬೇಕಾಯ್ತು. ಇನ್ನೊಂದು ಏನಂದ್ರೆ ಜಾರ್ಜಿಯಾ ವಾಲ್ ಅವ್ರಿಗೆ ಏನು ಇಂಜುರಿ ಇರಲಿಲ್ಲ, ಏನೂ ಇಲ್ಲ, ಎಲ್ಲ ಸುದ್ದಿದ್ರು. ಆದರೂ ಜಾರ್ಜಿಯಾ ವಾಲ್ ನಿನ್ನೆ ಆಡ್ಸಿಲ್ಲ. ಎದಕ್ಕಂದ್ರೆ ಟೀಮ್ ಕಾಂಬಿನೇಷನ್ ಟೀಮ್ ಕಾಂಬಿನೇಷನ್ ಸಂಬಂಧ. ಟೀಮ್ ಕಾಂಬಿನೇಷನ್ ಒಬ್ಬ ಎಕ್ಸ್ಟ್ರಾ ಸ್ಪಿನ್ನರ್ ಹಾಕ್ಸೋ ಸಂಬಂಧ ಏನೈತಿ, ಈಗ ನಿನ್ನೆ ಜಾರ್ಜಿಯಾ ವಾಲ್ ಅವ್ರನ್ನ ಬಿಟ್ಟಾರ, ಕೈ ಬಿಟ್ಟಾರ್ತ. ಸೊ ಇದು ದೊಡ್ಡ ಮೂಳಾಕತಿ. ಮುಂದಿನ ಮ್ಯಾಚಿಗೆ ಆರ್ ಸಿ ಬಿ ಮಾಡ್ಲಕ್ಕೆ ಹೋಗ್ಬಾರ್ದು. ಸೀದಾ ಮುಂದಿನ ಮ್ಯಾಚಿಗೆ ಜಾರ್ಜಿಯಾ ವಾಲ್ ಅವ್ರು ಕರ್ಕೊಂಡ್ ಬರಬೇಕು. ಇಲ್ಲಿ ಕರ ಆರ್ ಸಿ ಬಿ ಗೊತ್ತಿದ್ದು ತಪ್ಪು ಮಾಡ್ದಂಗೆ ಹಗಲ ಹಗ ಇರುಳ್ ಕಂಡು ಬಾ ಹಗಲು ಬೀಳೋ ಥರ ಸೇಮ್ ಅದೇ ಥರ ಪರಿಸ್ಥಿತಿ ಆಕೈತಿ ಆರ್ ಸಿ ಬಿದು. ಸೊ ಅದಕ್ಕೆ ಮುಂದಿನ ಮ್ಯಾಚ್ಗೆ ಜಾರ್ಜಿಯಾ ವಾಲ್ ಅವ್ರು ಕರ್ಕೊಂಬರಕು, ಲಿನ್ಸೆ ಸ್ಮಿತ್ ಅವ್ರು ತೆಗಿಸಿ. ಏನ ಎಲ್ಲ ಕಡೆ ಕೇಳಿದ ಮೂರನೇ ಕ್ವಶನ್ ಏನಪ್ಪ ಅಂದ್ರೆ ಯಾರು ಪೂಜಾ ವಸ್ತ್ರಕರ್ ಅವ್ರ ಬಗ್ಗೆ. ಪೂಜಾ ವಸ್ತ್ರಕರ್ ಅವ್ರ ಬಗ್ಗೆ ನಮ್ಮ R C B head coach Malolan Rangarajan ಅವ್ರು ಮೊದಲು ಹೇಳ್ಯಾರು ಏನಂದ್ರೆ ಇವ್ರಿಗೆ ಹ್ಯಾಮ್ಸ್ಟ್ರಿಂಗ್ ಇಂಜುರಿ ಆಯ್ತತ್ತ. ಸೊ ಅದರಿಂದ ಇವರು ಎರಡರಿಂದ ನಾಲ್ಕು ವಾರ ಆರ್ ಸಿ ಬಿ ಅದು ಎರಡರಿಂದ ನಾಲ್ಕು ವಾರ ಇದ್ದೆ ಪೂರಾ ರೂಲ್ಡ್ ಔಟ್ ಆಗ್ಯಾರ ಡಬ್ಲ್ಯೂ ಪಿ ಅಂದ್ರೆ ಎರಡರಿಂದ ನಾಲ್ಕು ವಾರ ಅಷ್ಟೇ, ಪೂರಾ ಏನಾಗಿಲ್ಲ, ಎರಡರಿಂದ ನಾಲ್ಕು ವಾರ ಅಷ್ಟೇ. ಎರಡರಿಂದ ನಾಲ್ಕು ವಾರದ ಒಂದು ತಿಂಗಳ ಆತ ಅಲ್ಲಿಗೆ ಡಬ್ಲ್ಯೂ ಪಿ ಎಲ್ ಮುಗಿ ಸಮೀಪ ಬಂದಿರ್ತೈತೆ ಆ ಟೈಮ್ದಾಗ. ಸೊ ಅದರಿಂದ ಏನೈತಿ ಒಂಥರ ಡಬ್ಲ್ಯೂ ಪಿ ಎಲ್ ಅಂತ ಹೊರಗತ್ತ ತಿಳ್ಕೊಬೇಕು.
ಯಾರು ಈ Pooja Vastrakar. ಒಂದು ಕೇಳ್ರಿ ನೀವು, Pooja Vastrakar ಏನ್ರ ನಿನ್ನೆ ಮ್ಯಾಚ್ನಾಗ ಇದ್ರೆ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಡೆತ್ನ ರನ್ ಹೊಡ್ಸ್ಕೊಂಡ್ ಮಂದಿನ ಅಲ್ಲಿ ಇದು ಡೆತ್ನ ರನ್ ಬಕೆಟ್ ರನ್ ಕಟ್ಟಾಕ್ತಾರೆ Pooja Vastrakar. ಯಾರ್ಕರ್ ಮೇಲೆ ಯಾರ್ಕರ್ ಉಗಿತಾರೋ. ಆದ್ರೆ ನಿನ್ನೆ ಅಲ್ಲಿ ಯಾರ್ಕರ್ಗೆ ಅವ್ರು ಯಾರೂ ಇರಲಿಲ್ಲ. ನಮ್ಮ ನಡ್ಡೆ ಡಿಕ್ಲರ್ಕ್ ಅವ್ರು ರನ್ ಕಂಟ್ರೋಲ್ ಮಾಡತ್ರಿ. ಹೆಂಗಂದ್ರೆ ಸ್ಲೋ ರನ್ ಹೋಗಿಲ್ಲತ್ರ. ಸೊ ಈ ಇಂಥ ಪಿಚ್ನ ಇದೆ ಸ್ಲೋ ರನ್, ಯಾರ್ಕರ್ ಇಂಥ ಪಿಚ್ನ ವರ್ಕ್ ಹಾಕೋ. ಆದ್ರೆ ನಮ್ಮಲ್ಲಿ ಹಾಕಿದ ನಡ್ಡೆ ಡಿ ಕ್ಲರ್ಕ್ ಅವ್ರು ಒಬ್ಬರೇ ಸ್ಲೋ ರನ್ ಹಾಕಿದ್ದು. ಸೊ ಉಳ್ಕಿದವ್ರು ಯಾರು ಪ್ರ ಅದು ಪ್ರಯತ್ನ ಸುಖ ಮಾಡಲಿಲ್ಲ ಅದು. ಅದರಿಂದ ನಿನ್ನೆ ಆಪರಿ ಹೊಡ್ಸ್ಕೊಂಡಿವಿ ನಾವು ಟಾಪ್ ಫೈವ್ ಒಳಗೆ. ಇನ್ನೊಂದು ಆರ್ ಸಿ ಬಿ ಇನ್ನೊಂದು ಏನು ಪ್ರಾಬ್ಲಮ್ ಗೊತ್ತನ್ರಿ? ಬ್ಯಾಟಿಂಗ್ ಒಳಗೆ ತಟ್ಟ ಅಲ್ಲ, ಬಾಲಿಂಗ್ ಒಳಗೂ ಪ್ರಾಬ್ಲಮ್ ಐತಿ. ಏನಂದ್ರೆ ಅದು ಈ ಲಾಸ್ಟ್ ಫೈವ್ ರನ್ಸ್ ಇದ್ದ, ಲಾಸ್ಟ್ ಫೈವ್ ಓವರ್ಸ್ ಇದ್ದಾಗ ಬಕ್ಕಟ್ ರನ್ ಕೊಡ್ತಾರೆ. ಸೊ ಇದು ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಅಷ್ಟೇ. ಒಂದು ಕ್ಯಾಚಿಂಗ್ ಒಂದು ಸ್ವಲ್ಪ ಫೀಲ್ಡಿಂಗ್ ಒಂದು ಸ್ವಲ್ಪ ಬೆಸ್ಟ್ ಆಗ್ಬೇಕು ಅಷ್ಟೇ. ಇದು ಬ ಹೆವಿ ಸಮಸ್ಯೆ ಇದೆ ನಮ್ಮ ಆರ್ ಸಿ ಬಿಗೆ. ಒಂದು ಡೆತ್ ಓವರ್ಸ್ ಬಂದವ್ರು ಸಿಕ್ಸ್ ಸಿಕ್ಸ್ ರನ್ ಕೊಡೋದು. ನಿನ್ನೆ ನೋಡ್ರು, ಸಜನಾ ಸಜೀವನ್ಗೆ ರನ್ ಕೊಟ್ಟರು, ಮತ್ತು ಕ್ಯಾರಿಯನ್ ಅವ್ರಿಗೆ ಅಲ್ಲಿ ರನ್ ಕೊಟ್ಟರು, ಎಲ್ಲರಿಗೆ ರನ್ ಕೊಟ್ಟರು. ಲಾಸ್ಟ್ ಫೈವ್ ಓವರ್ಸ್ ಬಂದ ಕೂಡಲೇ ಸಿಕ್ಕಿದ್ದೆಲ್ಲ ಬರೀ ಬೌಂಡ್ರಿ ಫೋರ್ ಸಿಕ್ಸ್ ಉಂಟು. ಲಾಸ್ಟ್ ಅಷ್ಟಿಗೆ ಒಂದು ಡಿಕ್ಲರ್ಕ್ ಅವ್ರು ಅಟ್ಟ ಕಂಟ್ರೋಲ್ ಮಾಡಿದ್ರು, ಉಳ್ಕಿದವ್ರಲ್ಲ ರಾಧಾ ಯಾವ್ದೋ ಹೊಡ್ಸ್ಕೊಂಡು. ನಿನ್ನೆ ಎಡಗಿ ಸ್ಪಿನ್ನರ್ಗಳು ಯಾರೇ ಬಂದ್ರೆ ಎಲ್ಲರೂ ಹೊಡ್ಸ್ಕೊಂಡ್ರು. ನಮ್ಮ Lauren Bell next level bowling ಹಾಕಿದ್ದು ಹತ್ತೊಂಬತ್ತು ಡಾಟ್ ಬಾಲ್, ಮುನ್ನೂರ ಐವತ್ತು ಮುನ್ನೂರ ನಲ್ವತ್ತೈದು ಗಿಡ ಹಚ್ಚಿರುತ್ತೆ. ನೆಕ್ಸ್ಟ್ ಲೆವೆಲ್ ಅಂದ್ರೆ ಡಾಟ್ ಬಾಲ್ ಒಂದು ಡಾಟ್ ಬಾಲ್ಗೆ ಐವತ್ತು ಗಿಡ. ಸೊ ಟೋಟಲ್ ಮುನ್ನೂರ ನಿನ್ನೆ ಮುನ್ನೂರ ನಲ್ವತ್ತೈದು ಗಿಡ ಹಚ್ಚಿದಂಗೆ ಲಾರೆನ್ ಬೆಲ್. ಸೊ ಇದು ನಮ್ಮ ಆರ್ ಸಿ ಬಿ ಇರೋ ಸಮಸ್ಯೆಗಳು ಏನಂದ್ರೆ ಒಂದು ಬ್ಯಾಟಿಂಗ್ ಒಳಗೆ ಡೆಪ್ತ್ ಇಲ್ಲ. ಒಬ್ರು ಎಕ್ಸ್ಟ್ರಾ ಓಪನರ್ ತರ್ಬೇಕು, ಅಂದ್ರೆ ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ತೊಗೊಂಬರ್ಬೇಕು. ಲಿಸ್ ಲಿನ್ಸೆ ಸ್ಮಿತ್ ಅವ್ರನ್ನ ತೆಗಿಸಿ ಜಾರ್ಜೆ ವಾಲ್ ಅವ್ರನ್ನ ಹಾಕೋಬೇಕು. ನೆಕ್ಸ್ಟ್ ಇನ್ನೊಂದು ಏನು ಸಮಸ್ಯೆ ಅಂದ್ರೆ ನಿಮ್ಗೆ ಗೊತ್ತಿದ್ದಂಗೆ ಒಬ್ರು ಏನಂದ್ರೆ ಅದು ಯಾವ್ದಪ್ಪ ಪ್ರಾಬ್ಲಮ್, ಡೆತ್ ಓವರ್ಸ್ನಾಗ ಸ್ವಲ್ಪ ರನ್ ಕಂಟ್ರೋಲ್ ಮಾಡಬೇಕು. ಅದು ಬಿಟ್ಟರೆ ಪ್ರಾಬ್ಲಮ್ ಅವೆಲ್ಲ ಇವು Pooja Vastrakar ಅಟ್ಟೆ ಪ್ರಾಬ್ಲಮ. ಸೊ ಅವರು ನೋಡಿ ಏನಾಕೈತಿ, ಇನ್ನು ಅಷ್ಟೊತ್ತಿಗೆ ಬರ್ತಾರಲ್ಲ, ಇನ್ನೂ ಇಂಜುರಿ ಏನು ಬಗ್ಗೆ ಪೂರ ಅಪ್ಡೇಟ್ ಇಲ್ಲ. ಇವು ಎರಡು ಮೂರು ಎರಡು ನಾಲ್ಕು ವಾರ ಬರಂಗಿಲ್ಲ ತಟ್ಟ ಅಂದಾರು. ಸೊ ನೀವು ಮುಂದೆ ಏನೇನಾಕೈತಿ. ಸೊ ಇದು ಆರ್ ಸಿ ಬಿ ಇರೋ ಪ್ರಾಬ್ಲಮ್ಮು. ಸೊ ನಿಮಗೆ ಅನಿಸ್ತೈತಿ ಆರ್ ಸಿ ಬಿ ಇರೋ ಪ್ರಾಬ್ಲಮ್ ಇದಾಯ್ತು ಬೇರೆ ಏನಾರ ಐತೆ ಅಂತ ವಿಡಿಯೋ ತೊಗೊಂಡು ಕಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್ಸೋ. ಮತ್ತೊಂದು ಸಿಗೋಣ, ಎಲ್ರಿಗೂ ನಮಸ್ಕಾರ.